ನಮಸ್ಕಾರ ವೀಕ್ಷಕರೇ, ಎಲ್ಲರಿಗೂ ಒಂದು ಚಾನಲ್ಗೆ ಆತ್ಮದಂತ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಪುಟ್ಟಕ್ಕನ ಮಕ್ಕಳು ಸೀರಿಯಲ್ನ ಕಾಳಿ ಹಾಗೂ ಸಹನ ಇವರಿಬ್ಬರು ಮದುವೆ ಆಗುತ್ತಾ, ಅಷ್ಟೇ ಅಲ್ಲದೆ ಈ ರೋಚಕ ತಿರುವುಗಳಿಂದ ಸ್ನೇಹ ಹಾಗೂ ಕಾಳಿ ಮದುವೆ ಆಗುತ್ತಾ ಅನ್ನೋದ್ರ ಬಗ್ಗೆ ನೋಡೋಣ ಬನ್ನಿ. ಅದಕ್ಕಿಂತ ಮುಂಚೆ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಮರದೇ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಜೀ ಕನ್ನಡದಲ್ಲಿ ಪ್ರಸಾರವಾಗುತ್ತಿರುವ ಪುಟ್ಟಕ್ಕನ ಮಕ್ಕಳು ಧಾರಾವಾಹಿ ಮುರಳಿಯಿಂದ ವಿಚ್ಛೇದನ ಪಡೆದು ಇರುವ ಸಹನ ಈಗ ಎರಡನೇ ಮದುವೆ ಆಗ್ತಾಳ ಎನ್ನುವುದು ದೊಡ್ಡ ಪ್ರಶ್ನೆ ಆಗಿದೆ. ಈಗ ಸಹ ಈಗ ಸಹನ ಕಾಳಿ ಇಬ್ಬರು ಮದುವೆ ಆಗೋ ಗಳಿಗೆ ಬಂದಿದೆ ಅಂತಲೇ ಹೇಳ್ಬೋದು ಟೈಮ್. ಹೌದು, ಸಹನಳನ್ನು ಕಾಳಿ ಪ್ರೀತಿ ಮಾಡುತ್ತಿದ್ದಾನು. ಆದರೆ ಸಹನ ಮುರಳಿಯನ್ನು ಪ್ರೀತಿಸಿ ಮದುವೆ ಆಗಿದ್ದಾಳೆ. ಆರಂಭದಲ್ಲಿ ದುಷ್ಟನಾಗಿದ್ದ ಕಾಳಿ ಆಮೇಲೆ ಒಳ್ಳೆಯವನಾಗಿದ್ದಾನೆ. ಇನ್ನು ಸಹನ ಬೆಂಗಳೂರಿನಲ್ಲಿ ಏಕಾಂಗಿಯಾಗಿ ಮೆಸ್ ನಡೆಸುವಾಗ ಅವಳ ಸಹಾಯಕ್ಕೆ ಬಂದಿದ್ದು ಕಾಳಿ ಮಾತ್ರ. ಈಗ ಕಾಳಿಗೆ ಮತ್ತೆ ಸಹನನ ಮೇಲೆ ಪ್ರೀತಿ ಮೂಡಿದೆ. ಅದಲ್ಲದೆ ಈಗ ಸಹನ ಹಾಗೂ ಕಾಳಿ ಇಬ್ಬರು ಬೆಂಗಳೂರಿಗೆ ಹೋಗಿದ್ದಾರೆ. ಅಲ್ಲಿ ಅವರು ರೂಮ್ ಒಂದಲ್ಲಿ ತ ಇರಬೇಕಾಗಿ ಬರುತ್ತೆ. ಆಗ ಕಾಳಿ ಸಹನ ಇಬ್ಬರು ಒಂದೇ ರೂಮ್ ತಗೊತಾರೆ. ಸಹನ ಹೇಳ್ತಾಳೆ, ನನಗೆ ಹೇಳ್ತಿರೋ ನನಗೆ ಅರ್ಥ ಆಗ್ತಿದೆ, ಆದರೆ ನಮ್ಮ ನನಗೆ ನಿನ್ನ ಮೇಲೆ ನಂಬಿಕೆ ಇದೆ ಅಂತ ಹೇಳಿ ಸಹನ ಕಾಳಿಗೆ ಹೇಳ್ತಾಳೆ. ಅದೇ ರೀತಿ ಕಾಳಿ ಸಹನ ಮಲಗಿದ್ಮೇಲೆ ನಿನಗೆ ಎಷ್ಟು ಎಷ್ಟು ನಂಬಿಕೆ ಇದೆ ಅಮ್ಮಿ ನನ್ನ ಮೇಲೆ ಅಂತೇಳಿ ಕಾಳಿ ತುಂಬಾ ಖುಷಿ ಆಗ್ತಾನೆ. ಖುಷಿಯಾಗಿ ಕಾಳಿ ಸಹನಕ್ಕೆ ಹೋಗ್ತಾನೆ. ಅದೇ ಟೈಮ್ನಲ್ಲಿ ಬಾಗ್ಲು ಬಾರಿಸ್ತಾರೆ. ರಾಜಿ ಬಂದು ಬಾಗ್ಲು ಬಾರಿಸ್ತಾಳೆ. ಆಗ ಸಹನ ಯಾರು ಅಂತೇಳಿ ಎದ್ದೋಗಿ ತೆಗ್ದಾಗ ಅಲ್ಲಿ ರಾಜಿ ಇರ್ತಾಳೆ. ರಾಜಿ ಸುಮ್ಮನೆ ಕಿರ್ಚಾಡ್ತಿರ್ತಾಳೆ. ಆಗ ಬಾತ್ರೂಮಿಂದ ಬಂದ ಕಾಳಿ ಕಾಳಿ ಯಾರಮ್ಮಿ ಅಂತ ಕೇಳ್ತಾನೆ. ಆಗ ಬ ಕಾಳಿ ಇದ್ದುದು ಸ್ನಾನ ಮಾಡ್ಕೊಂಡ್ ಬಂದಿರ್ತಾನಲ್ವ ಕಾಳಿ, ಅವನು ಅವನ ನೋಡಿ ಮನಸ್ಸಿನಾಗ ರಾಜಿ ನನಗೂ ಇದೇ ಬೇಕಿತ್ತು ಬಾ, ನೀ ಈ ಯಾವ ಥರದಾಗ ಬೇರೆ ಬಂದಿಯಲ್ಲ, ಇನ್ನೂ ಇನ್ನೂ ಒಳ್ಳೇದಾಯ್ತು ಅಂತೇಳಿ ರಾಜಿ ಹೇಳ್ತಾಳೆ. ಅಷ್ಟೇ ಅಲ್ಲದೆ ರಾಜಿ ಹೇಳ್ತಾಳೆ, ನನ್ನ ತಮ್ಮ ಕಾಳಿ ಜೊತೆ ಬೆಂಗಳೂರಿಗೆ ಹೋಗ್ತೀನಿ ಅಂತ ಹೇಳಿ ಸರ್ಸ ಹಾಡುತ್ತಿದ್ದಾಳೆ ಅಂತ ರಾಜಿ ಊರಿಗೆ ಬಂದು ಎಲ್ಲರ ಮುಂದೆ ಹೇಳಿದ್ದಾಳೆ. ಪುಟ್ಟಕ್ಕನ ಮನೆ ಮುಂದೆ ಬಂದು ಹೈ ಡ್ರಾಮಾ ಹಾಗೆ ಹೈ ಜಗಳ ಸ್ಟಾರ್ಟ್ ಮಾಡಿದ್ದಾಳೆ ಅಂತಲೇ ಹೇಳ್ಬೋದು. ಅಷ್ಟೇ ಅಲ್ಲದೆ ಸಹನ, ನಾನೇನು ತಪ್ಪು ಮಾಡಿಲ್ಲ, ಕಾಳಿ ಹಾಗೂ ನನ್ನ ಮಧ್ಯೆ ಏನೂ ನಡೆದಿಲ್ಲ, ಊಟದ ಆರ್ಡರ್ ವಿಚಾರಕ್ಕೆ ನಾನು ಕಾಳಿ ಬೆಂಗಳೂರಿಗೆ ಹೋಗಿದ್ದೆವು, ಅಲ್ಲಿ ನಾವಿಬ್ಬರು ಒಂದೇ ರೂಮ್ನಲ್ಲಿ ಇದ್ದೆವು, ಆದರೆ ಏನು ತಪ್ಪು ನಡೆದಿಲ್ಲ ಎಂದು ಸಹನ ಹೇಳ್ತಾಳೆ. ಖಡಕ್ಕಾಗಿ ಹೇಳ್ತಾಳೆ ಅಂತ ಹೇಳ್ಬೋದು ಸಹನ. ಇನ್ನೊಂದು ಕಡೆ ರಾಜಿ ಬಾಯಿಗೆ ಬಂದ ಹಾಗೆ ಮಾತಾಡ ಮಾತನಾಡುತ್ತಿದ್ದಾಳೆ. ಆಗ ಪುಟ್ಟಕ್ಕ ಹೇಳ್ತಾಳೆ, ನನ್ನ ಮಗಳು ಸ್ವಂತ ಕಾಲ ಮೇಲೆ ಜೀವನ ಕೊಟ್ಕೊಳಕ್ ಹೋಗ್ತಿದ್ದಾಳೆ, ಅಂಥವ್ಳ ಮೇಲೆ ಈ ರೀತಿ ಆಪಾದನೆ ಮಾಡ್ತೀರಾ ಅಂತೇಳಿ ಪುಟ್ಟಕ್ಕ ಹೇಳ್ತಾಳೆ. ಸ್ವಂತ ಕಾಲಲ್ಲಿ ಮಾತ್ರ ನಿಂತಿರೋದು ಮಾತ್ರ ಅಲ್ಲ, ಅವಳು ಕಾಲು ಕೆಳಗೆ ಕಾಲು ಕೆಳಗೆ ಕಾಳಿ ಬಿದ್ದಿರ್ಬೇಕಂತೇಳಿ ಪ್ಲ್ಯಾನ್ ಮಾಡಿದ್ದಾಳೆ ಅಂತೇಳಿ ರಾಜಿ ಹೇಳ್ತಾಳೆ. ಆಗ ಅಲ್ಲೇ ಇದ್ದ ಗೋಪಾಲಯ್ಯ ರಾಜಿ ಅಂತ ಹೇಳ್ತಾಳೆ. ಆಗ ರಾಜಿ ಸುಮ್ಕಿರೇ, ನನ್ನ ಕಣ್ಣು ನೀವೆಲ್ಲ ನಿನ್ನ ಮಗಳು ಗಂಡ ಬಿಟ್ಟಾದ್ಮೇಲೆ ನಮ್ಮ ತಮ್ಮ ಕಾಳಿನೇ ಬುಟ್ಟಿಗೆ ಹಾಕ್ಕೊಂಡಿದ್ದಾಳೆ ಅಂತೇಳಿ ಅಂತೇಳಿದ್ರೆ ನಿನ್ನ ಮೈಲ ಉರಿತೈತಾ ಅಂತೇಳಿ ರಾಜಿ ಹೇಳ್ತಾಳೆ.
ಅಂತ ಹೇಳಿದ್ರೆ
ಅದಕ್ಕೆ ಗೋಪಾಲಯ್ಯ ಸಿಟ್ಟು ಬಂದು ಮನೆ ಮನೆ ಒಳಗಡೆ ಹೋಗ್ತಾನೆ. ಮನೆ ಒಳಗೆ ಹೋಗಿ ಮಚ್ಚ ತರ್ತಾನೆ. ಮಚ್ಚ ತಗೊಂಡು ರಾಜಿ ಕುತ್ತಿಗೆಗೆ ಕೊಯ್ಯಕ್ಕೆ ಹೋಗ್ತಾನೆ ಅಂತ ಹೇಳ್ಬೋದು. ರಾಜಿ ಕುತ್ತಿಗೆನ ಇದು ಮಾಡಕ್ಕೆ ಹೋಗ್ತಾನೆ. ಆಗ ಎಲ್ಲರೂ ಬಿಡಯ್ಯ ಬಿಡಯ್ಯ ಅಂತಿರ್ತಾರೆ. ಪುಟ್ಟಕ್ಕ ಕಾಳಿ ಎಲ್ಲರೂ ಬಿಡು ಮಾವಯ್ಯ ಅಂತ ಹೇಳ್ತಿರ್ತಾರೆ. ಆಗ ಕೊನೆಗೆ ಪುಟ್ಟಕ್ಕ ಬಿಡು ಅಂತ ಹೇಳಿ ಬಿಡಿಸ್ಕೊಂಡು ಕಾಳಿ ಮಚ್ಚನ ಆ ಕಡೆ ಸೈಡ್ ಒಸಿತಾನೆ.
ನನ್ನ ಮಗಳ ಬಗ್ಗೆ ಮಾತಾಡ್ರೆ ಬಿಟ್ಬಿಡೋಕ್ಕಾಗುತ್ತಾ ಅಂತೇಳಿ ಗೋಪಾಲಯ್ಯ ಹೇಳ್ತಾನೆ. ಆಗ ಪುಟ್ಟಕ್ಕ ಹೇಳ್ತಾಳೆ, ಸಂಪತ್ತಿಗೆ ಬೆಲೆ ಇರದೇ ಇರ್ಬೋದು, ಆದರೆ ಮಾನಕ್ಕೆ ಬೆಲೆ ಇದೆ. ನನ್ನ ಮಗಳ ಬಗ್ಗೆ ಇಲ್ಲ ಸಲ್ಲದು ಹೇಳಿ ಮಾನ ತೆಗಿಬೇಡ ಅಂತೇಳಿ ಪುಟ್ಟಕ್ಕ ಹೇಳ್ತಾಳೆ. ಅವ ಇವ್ರ ಮಾನಕ್ಕೆ ಅನ್ಸ್ದೇ ಇರೋರು, ಇವ್ರು ಏನೇ ಮಾಡೋದು ದಿಗ್ಲು ಬಿಡೋದು ಬೇಡ, ನನ್ನ ಮಾನ ಕಳೆಯಷ್ಟು ಗುಣವಂತೇನಲ್ಲ ಇವಳು ಅಂತೇಳಿ ಸ್ನೇಹ ಹೇಳ್ತಾಳೆ. ಆಗ ರಾಜಿ ಹೇಳ್ತಾಳೆ, ನೋಡು ಪುಟ್ಟಕ್ಕ, ನಿನ್ನ ಮಗಳು ಮಾನ ನಾನು ಕಳೀತಿಲ್ಲ, ಅವಳೇ ಕಳ್ಕೊಂಡವಳೆ ಅಂತೇಳಿ ರಾಜಿ ಹೇಳ್ತಾಳೆ. ನನ್ನ ತಮ್ಮ ಕಾಳಿ ಜೊತೆ ಸರ್ಸ ಆಡೋಕ್ಕೆ ನೆಪ ಮಾಡ್ಕೊಂಡು ಬೆಂಗಳೂರಿಗೆ ಹೋಗೋಳೆ ಅಂತೇಳಿ ರಾಜಿ ಹೇಳ್ತಾಳೆ. ಆಗ ರಾಜಿ ಹೇಳ್ತಾಳೆ, ಹೇಗೆ ಹಂಗೆ ನೋಡ್ತಿದ್ದೆ ನನ್ನ, ನೀನು ಯಾವಾಗ ಗಂಡ ಬಿಟ್ಟೆ ನೋಡಿ ಆವಾಗಲೇ ನಿನ್ನ ಮೇಲೆ ಅನುಮಾನ ಇತ್ತು, ಆದರೆ ನನ್ನ ತಮ್ಮನೇ ಬುಟ್ಟಿಗೆ ಹಾಕ್ಕೊಂತೀಯ ಅಂತ ನಾನು ಅಂದ್ಕೊಂಡಿರಲಿಲ್ಲ ಅಂತ ರಾಜಿ ಹೇಳ್ತಾಳೆ. ಅದಕ್ಕೆ ಸ್ನೇಹ ಆಗ ಸ್ನೇಹ ಹೇಳ್ತಾಳೆ, ಇನ್ನೊಂದು ಮಾತಾಡ್ರೆ ನಾನು ಸುಮ್ಕಿರಲ್ಲ, ಸುಮ್ಮನೆ ಇಲ್ಲಿಂದ ಹೊರ್ಟೋಗ್ಬಿಡು ಅಂತೇಳಿ ಸ್ನೇಹ ಹೇಳ್ತಾಳೆ. ಅದಕ್ಕೆ ರಾಜಿ, ಕಸ ತಿನ್ನೋ ಕೆಲಸ ಮಾಡಿ ನೀನು ನನಗೆ ಧಮಕಿ ಆಗ್ತೀಯ ಅಂತ ಹೇಳಿ ರಾಜಿ ಹೇಳ್ತಾಳೆ. ಅದಕ್ಕೆ ಅಲ್ಲೇ ಇದ್ದ ಅಲ್ಲಿದ್ದ ಸ್ನೇಹ ತಂಗಿ, ಕಸ ತಿನ್ನೋ ಕೆಲಸ ಮಾಡೋದು ನೀನು, ನಮ್ಮ ಅಕ್ಕ ಅಲ್ಲ ಅಂತ ಹೇಳ್ತಾಳೆ. ಎಂತಳಂತ ಊರಿಗೆ ಗೊತ್ತು ಅಂತ ಹೇಳ್ತಾಳೆ ಸಹನ ತಂಗಿ. ಅದಕ್ಕೆ ಅಲ್ಲೇ ಇದ್ದ ಸ್ನೇಹ ಹೇಳ್ತಾಳೆ, ಮಾತಿನಲ್ಲಿ ಮಲ್ಲಿಗೆ ಹೂವು, ಮನಸ್ಸಿನಲ್ಲಿ ಜಾಳಿ ಮುಳ್ಳು ಅಂತೇಳಿ ಸ್ನೇಹ ಹೇಳ್ತಾಳೆ. ಅದಕ್ಕೆ ಅದಕ್ಕೆ ರಾಜಿ ಹೇಳ್ತಾಳೆ, ಏ ಹುಡುಗಿ, ಏನು ಹಿಂಗೆ ಮಾತಾಡ್ತಿದ್ಯಾ ನೀನು? ಜೈಲ ಇದ್ದಾಗ ಒಂದೊತ್ತು ಊಟಕ್ಕೆ ಗೊತ್ತಿರಲಿಲ್ಲ, ನಾನು ಲಕ್ಷ ಲಕ್ಷ ಕೊಟ್ಟು ಬಿಡಿಸ್ಕೊಂಬಂದೆ ನಿನ್ನ, ಈಗ ನನಗೆ ಮಾತಾಡ್ತಿದ್ದೀಯೇನೆ ಅಂತ ಹೇಳ್ತಾಳೆ ರಾಜಿ ಸ್ನೇಹಗೆ. ಅದಕ್ಕೆ ಸ್ನೇಹ, ನೀವು ನನ್ನ ಬಿಡಿಸೋದ್ರಲ್ಲಿ ನಿಮ್ಮ ಕೆಟ್ಟತನನೇ ಇತ್ತು ಅಂತ ನನಗೆ ನನಗೆ ಚೆನ್ನಾಗಿ ಗೊತ್ತು. ರಾಜಿ ಹೇಳ್ತಾಳೆ, ನಿಮ್ಮಪ್ಪ ಇದ್ದಿದ್ರೆ ಈ ಈ ರೀತಿ ನಾಲಿಗೆ ಹರಿಯಾಡೋಕೆ ಬಿಡ್ತಿದ್ದಿಲ್ಲ ಅಂತ ಹೇಳಿ ರಾಜಿ ಹೇಳ್ತಾಳೆ. ಇರ್ಲಿ ಇರ್ಲಿ, ಇವ್ರ ಜೊತೆ ನಿನ್ ನಿಂದು ಒಂದು ಕೈ ನೋಡ್ಕೊಂತೀನಿ ನಾನು ಅಂತ ಹೇಳ್ತಾಳೆ ರಾಜಿ. ಸ್ನೇಹ ಹೇಳ್ತಾಳೆ, ನೀವೇ ನನ್ನ ನೋಡ್ಕೊಳೋದು, ಮೊದಲಿಂದ ಇಲ್ಲಿಂದ ಹೊರಡಿ ಅಂತ ಹೇಳ್ತಾಳೆ ಸ್ನೇಹ. ಮತ್ತೆ ಸ್ನೇಹ ಹೇಳ್ತಾಳೆ, ನೀವು ಇನ್ನೇನು ಒಂದು ಮಾತಾಡ್ರು ಕೂಡ ಮನೆಯೆಲ್ಲ ಸೇರ್ಕೊಂಡು ಗ್ರಹಚಾರ ಬಿಡಿಸ್ಬೇಕಾಗುತ್ತೆ ಅಂತ ಸ್ನೇಹ ಹೇಳ್ತಾಳೆ. ಅದಕ್ಕೆ ಸಹನಕ್ಕ ತಂಗಿ ಹೇಳ್ತಾಳೆ, ಸ್ನೇಹಕ್ಕ ಇವರಿಗೆ ಬಾಯಿ ಮಾತಲ್ಲೆಲ್ಲ ಹೇಳಿದ್ರೆ ಕೇಳಲ್ಲ, ಇವ್ರಿಗೆ ಗೋಪಾಲ್ ಥರ ಮಚ್ಚಿ ಏಟ್ ಕೊಟ್ರೆ ಇವರಿಗೆ ಸರಿ ಅಂತ ಹೇಳಿ ಹೇಳ್ತಾಳೆ. ಅದಕ್ಕೆ ರಾಜಿ ಹೇಳ್ತಾಳೆ, ಅಯ್ಯೋ ದರಿದ್ರದವ, ನಾನೇ ನ್ಯಾಯ ಕೇಳಕ್ಕೆ ಬಂದ್ರೆ ನೀವು ನನಗೆ ಗ್ರಹಚಾರ ಬಿಡಿಸ್ತೀನಿ ಅಂತ ಹೇಳ್ತೀರಾ ಅಂತ ಹೇಳ್ತಾಳೆ. ಅದಕ್ಕೆ ಪುಟ್ಟಕ್ಕ, ಏ ಸಾಕು ನಿಲ್ಸ್ರವ ಅಂತೇಳಿ ಪುಟ್ಟಕ್ಕ ಹೇಳ್ತಾಳೆ. ಸ್ನೇಹ ಹೇಳ್ತಾಳೆ, ಅವ ಈ ರಾಜಿ ಹೇಳ್ತಿರೋ ಸು ಸುಳ್ಳವ, ನಾನು ನಾನು ಕಾಳಿ ಯಾವ್ದೇ ರೀತಿ ತಪ್ಪು ಮಾಡಿಲ್ಲವ ಅಂತೇಳಿ ಸ್ನೇಹ ಅಳ್ಕಂತ ಪುಟ್ಟಕ್ಕಗೆ ಹೇಳ್ತಾಳೆ. ಪುಟ್ಟಕ್ಕ ಹೇಳ್ತಾಳೆ, ನಿನ್ನ ಬಗ್ಗೆ ಬೇರೆ ಯಾರಾದ್ರೂ ಹೇಳ್ಬೇಕೇನವ, ನಿನ್ನ ಬಗ್ಗೆ ನನಗೆ ಗೊತ್ತಿಲ್ಲೇನವ ಅಂತ ಹೇಳಿ ಪುಟ್ಟಕ್ಕ ಹೇಳ್ತಾಳೆ. ನೀನು ತಪ್ಪು ಮಾಡಿ ಇಲ್ಲ ಅಂತ ಹೇಳಿ ನನ್ನ ಹತ್ರ ಸಾಕ್ಷಿ ಕೂಡ ಇದೆ, ಈ ಜನರು ಕೂಡ ನೋಡಿದಾರ ಅಂತ ಹೇಳ್ತಾಳೆ ರಾಜಿ. ಅಲ್ಲೇ ಇದ್ದ ಊರಿನ ಗೌಡ ಹೇಳ್ತಾನೆ, ಸಾಕು ಸುಮ್ಮನಿರೋ ರಾಜವ್ವ, ಸಹನ ಎಂಥ ಹುಡುಗಿ ಅಂತ ನಮಗೆ ಗೊತ್ತಿದೆ ಅಂತ ಹೇಳ್ತಾನೆ. ಅದಕ್ಕೆ ಅಯ್ಯೋ ನೀನೆಂತ ದೊಡ್ಡ ಮನುಷ್ಯ, ಕಣ್ಮುಂದೆ ಸಾಕ್ಷಿ ಇಟ್ಕೊಂಡ್ರೆ ಈ ರೀತಿ ಮಾತಾಡ್ತೀಯಲ್ಲ ಅಂತ ಹೇಳ್ತಾಳೆ ರಾಜಿ. ಅಲ್ಲೇ ಇದ್ದ ರಾಜಿ ಕಡೆ ಒಬ್ಬನಿಗೆ ಸನ್ನೆ ಮಾಡ್ತಾಳೆ ರಾಜಿ, ಮಾತಾಡು ಅಂತೇಳಿ. ಆಗ ಅವ್ನು ಮಾತಾಡ್ತಾನೆ, ಗೌಡ್ರೆ ಅವ್ರು ರಾಜಿ ಹೇಳ್ತಾರೆ ಕರೆಕ್ಟ್ ಇದೆ, ಗಂಡ ಬಿಟ್ಟಿರೋ ಸಹನಾಗೆ ಕಾಳಿ ಜೊತೆ ಏನು ಕೆಲಸ ರೂಮ್ನಲ್ಲಿ ಅಂತ ಕೇಳ್ತಾನೆ ಅವನು ರಾಜಿ ಪರವ ಮಾತಾಡೋನು. ಅದಕ್ಕೆ ಗೌಡ್ರು ಹೇಳ್ತಾನೆ, ಏ ಸಾಕು ಸುಮ್ಮನಿರಲ್ಲ, ಒಂದು ಗೆಣ್ ಗಂಡು ಹೆಣ್ಣು ಒಂದೇ ರೂಮ್ನಲ್ಲಿ ಇದ್ದರೆ ಅದೇನು ತಪ್ಪಾಗ್ಬಿಡುತ್ತೆ ಏನು ಕಣ್ಲಾ ಅಂತ ಹೇಳ್ತಾನೆ. ಅಲ್ಲಿ ಇನ್ನೊಬ್ಬ ವ್ಯಕ್ತಿ ಹೇಳ್ತಾನೆ, ಗೌಡ್ರೆ ಬೆಂಕಿ ಮತ್ತು ಹತ್ತಿ ಒಂದೇ ಕಡೆ ಇದ್ದರೆ ಅದು ಉರ್ದೇ ಉರಿಯುತ್ತೆ ಅಂತ ಹೇಳ್ತಾನೆ. ಆಗ ಸ್ನೇಹಿತಲ್ಲ, ಸಾಕು ಸುಮ್ಮನಿರಿ ಅಂತೇಳಿ ಸ್ನೇಹ ಕಿರುಚಿ ಹೇಳ್ತಾಳೆ. ನಮಗೆ ಊಟ ಆರ್ಡ್ರ್ ಆರ್ಡ್ರ್ ಬಂದಿತ್ತು, ಅದ್ರ ಬಗ್ಗೆ ನಾವು ಮಾತಾಡೋಕೆ ಹೋಗಿದ್ವಿ. ಅಲ್ಲಿ ಒಂದೇ ರೂಮ್ ರೂಮ್ ಬುಕ್ ಆಗಿದ್ದ ಕಾರಣಕ್ಕೋಸ್ಕರ ನಾವು ಒಂದೇ ರೂಮ್ನ ಉಳ್ಕೊ ಉಳ್ಕೊಬೇಕಾಗಿತ್ತು. ಅದು ಬಿಟ್ಟರೆ ನಂದು ಕಾಳಿ ನಡುವೆ ಏನೂ ನಡೆದಿಲ್ಲ ಅಂತೇಳಿ ಸ್ನೇಹ ಕಿರುಚಿ ಸಹನ ಕಿರುಚಿ ಹೇಳ್ತಾಳೆ.
ಆಗ ರಾಜಿ ಹೇಳ್ತಾಳೆ, ನೀನು ನನ್ನ ತಮ್ಮನ ಜೊತೆ ಹೋಗಿರೋದೇ ಅವನ ಜೊತೆ ಮಲ್ಕೊಳಕ್ಕೆ ಅಂತ ಹೇಳಿ ರಾಜಿ ಹೇಳ್ತಾಳೆ. ಅದಕ್ಕೆ ಅಲ್ಲಿಗೆ ಎಪಿಸೋಡ್ ಮುಗಿಯುತ್ತೆ. ಅಷ್ಟೇ ಅಲ್ಲದೆ ಪುಟ್ಟಕ್ಕ ತುಂಬಾ ಸಿಟ್ಟಾಗಿ ನೋಡ್ತಾಳೆ ರಾಜಿನ. ಇಲ್ಲಿಗೆ ಸೋಮವಾರ ಸಂಚಿಕೆ ಮುಗೀತಂತ ಹೇಳ್ಬೋದು. ಇನ್ನಷ್ಟು ವಿಡಿಯೋಗಾಗಿ ನನ್ನ ಚಾನಲ್ ಲೈಕ್ ಮಾಡಿ, ಶೇರ್ ಮಾಡಿ, ಮರದೇ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಬಾಯ್.